ರಷ್ಯಾ ದೇಶದಲ್ಲಿ ಎರಡನೇ ನಿಕೋಲಸ್ ಚಕ್ರವರ್ತಿಯಾಗಿದ್ದಾಗ ಕಿಲೆಯಲ್ ಎಂಬಾತ ಬಂಡಾಯ ನಡೆಸಿ ಸೋತಿರ್ತಾನೆ. ಅವನನ್ನ ಬಂಧಿಸಿ ಮರಣದಂಡನೆ ವಿಧಿಸಲಾಯಿತು. ಆತನಿಗೆ ನೇಣು ಹಾಕಿ ಕೆಲ ಹಲಗೆ ಸರಿಸಿದಾಗ ಪವಾಡದಂತೆ ನೇಣು ಹರಿದು ತುಂಡಾಯಿತು. ಕಿಲೆಯಲ್ ಸಾಯಲಿಲ್ಲ. ಆ ಕಾಲದಲ್ಲಿ ರಷ್ಯಾದಲ್ಲಿ ನೇಣು ಹರಿದು ಬಚಾವಾದ ಕೈದಿಗಳನ್ನ ದೈವಾನುಗ್ರಹವುಳ್ಳವರೆಂದು ಪರಿಗಣಿಸಿ ಕ್ಷಮಾದಾನ ನೀಡುತ್ತಿದ್ದರು. ಇದನ್ನು ಅರಿದಿದ್ದ ಕಿಲೆಯಲ್ ನೇಣುಗಂಬದಿಂದ ಹೊರಬರುತ್ತಲೇ ಕುಹಕದಿಂದ, ನೋಡಿದಿರಾ, ಈ ನಿಕೋಲಸ್ನ ರಷ್ಯಾದಲ್ಲಿ ಒಂದು ಹಗ್ಗವನ್ನೂ ಸರಿಯಾಗಿ ತಯಾರಿಸಲು ಬರುವುದಿಲ್ಲ ಎನ್ನುತ್ತಾನೆ. ಈ ಸುದ್ದಿ ಜಾರ್ಗೆ ತಲುಪಿತ್ತು. ಕೂಡಲೇ ಆತ, ಓಹೋ, ಅವನ ಮಾತನ್ನು ಸುಳ್ಳೆಂದು ತೋರಿಸಬೇಕು ಎಂದು ಹೇಳುತ್ತಾ ಮತ್ತೊಮ್ಮೆ ಗಲ್ಲಿಗೇರಿಸುವ ಆಜ್ಞೆ ಮಾಡುತ್ತಾನೆ. ಮಾರನೆಯ ದಿನ ಕಿಲೆಯನ್ನನ್ನ ಪುನಃ ನೇಣಿಗೇರಿಸಲಾಯಿತು. ಕಿಲೆಯಲ್ ಪ್ರಾಣ ಪಕ್ಷಿ ಹಾರಿಹೋಯಿತು. ಈ ಕಥೆಯನ್ನ ನಾನು ಆಯ್ದುಕೊಂಡದ್ದು ಜಯಪ್ರಕಾಶ್ ನಾಗತಿಹಳ್ಳಿಯವರ ನುಡಿಗನ್ನಡಿ ಪುಸ್ತಕದಿಂದ. ಒಂದ್ ಸಣ್ಣ ಕತೆ. ಏನು ತಿಳ್ಕೊಳ್ಬೇಕು ಈ ಕಥೆಯಿಂದ ಅಂತಂದ್ರೆ, ನಮ್ಮ ಮಾತು ನಮ್ಮ ನಾಲಿಗೆ ಮೇಲೆ ಯಾವಾಗ್ಲೂ ಹಿಡಿತಾ ಇರಬೇಕು. ಈಗ ಅದು ಪ್ರಾಣಕ್ಕೆ ಕುತ್ತು ತರುವಂತ ವಿಷಯ ಅಂತಂದಾಗಾದ್ರೂ ನಮ್ಮ ಮಾತಿಗೆ ಬ್ರೇಕ್ ಹಾಕ್ಬೇಕಾಗತ್ತೆ.